Hi, hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಭವ್ಯರವರ ಸಂಪೂರ್ಣ ಇತಿಹಾಸ ತಿಳಿಯೋಣ. ಭವ್ಯರವರು ಹುಟ್ಟಿದ್ದು ಫೆಬ್ರವರಿ 26, 1999ರಲ್ಲಿ. ಅದು ಬೆಂಗಳೂರಿನಲ್ಲಿ ಜನಿಸಿದ್ದಾರೆ. ಭವ್ಯರವರ ವೇಟ್ ಎಷ್ಟು ಅಂತ ಅಂದರೆ 55 kg, 55 kg. ಹಾಗೆಯೇ ಹೈಟ್ ಬಂದ್ಬಿಟ್ಟು 163 ಸೆಂಟಿಮೀಟರ್. ಭವ್ಯರವರ ವಯಸ್ಸು ಈಗ 27. ಹಾಗೆಯೇ ಅವರ ವಿದ್ಯಾಭ್ಯಾಸ ಅಂದರೆ ಪ್ರಾಥಮಿಕ ಶಿಕ್ಷಣವನ್ನು ಬಿಷಪ್ ಕಾಟನ್ ಗರ್ಲ್ಸ್ ಸ್ಕೂಲ್ನಲ್ಲಿ ಮುಗಿಸಿದ್ದಾರೆ. ಹಾಗೆಯೇ ಭವ್ಯರವರು ವಿದ್ಯಾಲಯವನ್ನು ಮೌಂಟ್ ಕಾರ್ಮೆಲ್ ಕಾಲೇಜ್ನಲ್ಲಿ ಮುಗಿಸಿದ್ದಾರೆ, ಮೌಂಟ್ ಕಾರ್ಮೆಲ್ ಕಾಲೇಜ್ ಅಸೋಸಿಯೇಷನ್ನಲ್ಲಿ. ಹಾಗೆಯೇ ಭವ್ಯರವರು ನಟಿಸಿದ ಮೊದಲ ಸೀರಿಯಲ್ ಗೀತಾ. ಇಲ್ಲಿ 2020ರಲ್ಲಿ ಪ್ರಾರಂಭಗೊಂಡು 24ರಲ್ಲಿ ಮುಗಿಯುತ್ತೆ. ಹಾಗೇನೆ ಅಲ್ಲಿ ಪಾತ್ರ ಗೀತಾ. ಹಾಗೇನೆ ತೆಲುಗು ಸೀರಿಯಲ್ನಲ್ಲಿ ನಟಿಸಿದ್ದಾರೆ. ಅಲ್ಲಿ ಅವರ ಪಾತ್ರ ಪೂಜಾ. ಪ್ರಸ್ತುತ ಆರಂಭಗೊಂಡಿರುವ ಕರ್ಣ ಸೀರಿಯಲ್ನಲ್ಲಿ ಕೂಡ ಇವರು ನಟಿಸಿದ್ದಾರೆ. ಅದು ಜೀ ಕನ್ನಡದಲ್ಲಿ ಪ್ರಸಾರವಾಗುತ್ತಿದೆ. ಇಲ್ಲಿ ಅವರ ಪಾತ್ರ ನಿಧಿ. ಇಲ್ಲಿ ಅವರು ವೈದ್ಯಕೀಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಭವ್ಯರವರು ಬಿಗ್ ಬಾಸ್ ಸೀಸನ್ 11ರ ಕಂಟೆಸ್ಟೆಂಟ್ ಕೂಡ ಹೌದು. ಅವರು ಬಿಗ್ ಬಾಸ್ 11ರ ಸೀಸನ್ನಲ್ಲಿ ಬಂದಿದ್ದರು. ಬಿಗ್ ಬಾಸ್ ಸೀಸನ್ 7ರಲ್ಲೂ ಬಂದಿದ್ದರು. ಹಾಗೆಯೇ ಅವರು ಡಿಯರ್ ಕಣ್ಮಣಿ ಅನ್ನೋ ಸೀರಿಯಲ್ ಫಿಲ್ಮ್ನಲ್ಲೂ ಕೂಡ ಭಾಗವಹಿಸಿದ್ದಾರೆ. ಧನ್ಯವಾದ ಸ್ನೇಹಿತರೆ, ಮತ್ತೊಮ್ಮೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. Thank you.